ಬೈಲಹೊಂಗಲ ತಾಲೂಕಿನ ಲಿಂಗದಹಳ್ಳಿ ಗ್ರಾಮದಲ್ಲಿ ಶ್ರೀ ಅಂಬಾದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಶುಕ್ರವಾರ ದಿನಾಂಕ ಒಂಬತ್ತರಂದು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀ ಅಂಬಾದೇವಿಗೆ ರುದ್ರಾಭಿಷೇಕವು ಜರುಗಿತು. ವೈದಿಕ ನೇತೃತ್ವವನ್ನು ಶ್ರೀ ಕೆ ಎಸ್ ಯಡಿಯೂರಯ್ಯ ಸ್ವಾಮಿಗಳು, ಆಗಮಿಕರು, ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಯಲ್ಲಮ್ಮನಗುಡ್ಡ ಹಾಗೂ ಚೇತನ್ ಗುರುಸ್ವಾಮಿಗಳು ವೀರಾಪುರ್. ರುದ್ರಪಠಣವನ್ನು ಮುರುಗೋಡದ ಶಿವಯೋಗಿಗಳ ಸಂಸ್ಕೃತ ಪಾಠಶಾಲೆ ವಿದ್ಯಾರ್ಥಿಗಳಿಂದ ಜರುಗಿತು. ತದನಂತರ ಶ್ರೀ ಅಂಬಾದೇವಿಗೆ ಉಡಿ ತುಂಬುವ ಕಾರ್ಯಕ್ರಮ ಹಾಗೂ ಪಲ್ಲಕ್ಕಿ ಉತ್ಸವ ಜರುಗಿತು. ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು, ಊರಿನ ಗಣ್ಯಾತಿ ಗಣ್ಯರು, ಸಕಲ ಸದ್ಭಕ್ತರು ಈ ಒಂದು ಕೊನೆಯ ದಿನದ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಲ್ಲ, ಹಿಂಗೆ ಕಾಲ್ಪನಿಕ ಎಲ್ಲಾರು ಅದಾರು, ಯಾರು ಮುಂದಾಗಿ ಮಾತಾಡವಲ್ಲ ಅಷ್ಟೇ.
ಹಾಂ ಹಾಂ ಅಷ್ಟ ಹಾಂ.
ಈಗ ಹಿಂಗಿರ್ತೈತಿ.
ಹ್ಮ್.
ಇಷ್ಟ ನಮಗ್ ತೂರ್ತೀರ ಮತ್ತವ್ರ ನೀ ತೂರಂದ್ಗುಳೆ. ಸಬ್ಸ್ಕ್ರೈಬ್ ಮಾಡ್ಕೊಡಂತ ನಿಮ್ಗೆ ಬರತ್ ನಿಮ್ಗೆ.
ಸಂಪ್ರದಾಯಬದ್ಧ ಹಾಗೂ ಆಧುನಿಕ ಶೈಲಿ ಅನುಭವ ಅಡುಗೆಗಾರರಿಂದ ಗ್ರಾಹಕರ ಬೇಡಿಕೆಗೆ ಅನುಗುಣವಾದ ಮೆನ್ಯೂ, ಸಮಯ ಪಾಲನೆ ಹಾಗೂ ಸಂಪೂರ್ಣ ಭರವಸೆಯೊಂದಿಗೆ ಮದುವೆ ಹಾಗೂ ಶುಭ ಸಮಾರಂಭಗಳಿಗೆ ರುಚಿಕರ ಅಡುಗೆ ಸೇವೆ. ಮದುವೆ, ನಾಮಕರಣ, ಉಪನಯನ, ಗೃಹ ಪ್ರವೇಶ, ಹುಟ್ಟುಹಬ್ಬ, ಪೂಜೆ ಪುನಸ್ಕಾರ ಹಾಗೂ ಇತರೆ ಎಲ್ಲ ಶುಭ ಸಮಾರಂಭಗಳಿಗೆ ಶುದ್ಧ, ರುಚಿಕರ ಮತ್ತು ಸಂಪ್ರದಾಯಬದ್ಧ ಅಡುಗೆ ತಯಾರಿಸಿ ಮಾಡಿಕೊಡುವುದೇ ಸಾಹಿತ್ಯ ಕೇಟರ್ಸ್. ಅನುಭವ ಹೊಂದಿದ ಅಡುಗೆಕಾರರು ಶುದ್ಧತೆ ಮತ್ತು ಗುಣಮಟ್ಟದ ಆದ್ಯತೆಯೊಂದಿಗೆ ಉತ್ತರ ಹಾಗೂ ದಕ್ಷಿಣ ಭಾರತದ ವಿವಿಧ ಪಾಕಗಳೊಂದಿಗೆ ನಿಮ್ಮ ಬಜೆಟ್ಗೆ ತಕ್ಕಂತೆ ಮೆನ್ಯು ವ್ಯವಸ್ಥೆಯೊಂದಿಗೆ ಸರಿಯಾದ ಸಮಯಕ್ಕೆ ಸೇವೆ ನೀಡಿ ನಿಮ್ಮ ಸಮಾರಂಭವನ್ನ ನೆನಪಿನಲ್ಲಿ ಉಳಿಸುವಂತಹ ರುಚಿಯಿಂದ ಇನ್ನಷ್ಟು ವಿಶೇಷವಾಗಿಸಲು ನಮ್ಮ ಸಾಹಿತ್ಯ ಕೇಟರ್ಸ್ ಅನ್ನ ಸಂಪರ್ಕಿಸಬೇಕಾದ ವಿಳಾಸ: Somwarpet, Shetgar Chala, Bailhongal. Mobile number nine eight double four two nine nine three two zero, nine six double one zero eight four zero four ಸಿಕ್ಸ್ಗೆ.